तू अठरा किलो तो काय स्वार इकडे इದ್ದು ಕತ್ರಿ ಸೊಕ್ಕ
ಈಗ ಆಗೇ ಬರ್ತಾವಲ್ರಿ, ಈಗ ಆಗೇ ಬರ್ತಾವಲ್ರಿ, FIR ಕೊಡೋಣ.
ನಾನು ಬಾಪ ಈಗ ಸೊಕ್ಕ ಕಾಯಂ ಕರದೆ ಓರ್ಸ ಕಾಯಂ.
ಪಲ್ವಿ ಮಾದರ್ ಅಂತ, ನನ್ನೂರು ಮುರ್ನಾಳ. ನಾನು ಇಲ್ಲಿ RMHS school Navanagar ಹಾಸ್ಟೆಲ್ಕ ಕಲಿಯಾಕ ಬಂದೀನಿ. ಮತ್ತು ಸರ್ಕಾರಿ ಪ್ರೌಢಶಾಲೆ ನವನಗರ್ ಸೆಕ್ಟರ್ ನಂಬರ್ 43ರಾಗ ಬೋಧನೆ ಇದಕ್ಕೆ ಶಾಲೆ ಕಲಿಯಾಕ ಬರ್ತೀನಿ. ಅಲ್ಲಿ HM madam ಹೆಸರು ಗೀತಾ ಕಾಪ್ಸೆ. ಅವರ ಶಾಲೆಗೆ HM. ನಮಗೆ ಭಾಳ ನಮ್ಮ ಶಾಲೆಗೆ ಸಮಸ್ಯೆ ಐತ್ರಿ. ಏನೇನಂದ್ರ ರೀ, ಕುಡಿಯೋ ನೀರಿನ ಸಮಸ್ಯೆ ಐತ್ರಿ, ಊಟದ ಆಹಾರದ ಸಮಸ್ಯೆ ಐತ್ರಿ, ಮತ್ತಪ್ಪ ಜಾತಿ ಭೇದ ಭಾವ ಮಾಡ್ತಾರೆ HM madam ಅವರು. ಮತ್ತಪ್ಪ ಬಾಳೆಹಣ್ಣು ವಾರಕ್ ವಾರಕ್ಕ ಕೊಡ್ಬೇಕಿಲ್ರಿ. ಮತ್ತಪ್ಪ ಅವ್ರು ವಾರಕ್ ವಾರ ಕೊಡಂಗಿಲ್ರಿ. 3 ದಿನ ಕೊಡ್ತಾರಿ, 3 ದಿನ ಇಲ್ರಿ. 3 ದಿನ ಉಳ್ದಿದ್ ಬಾಳೆಹಣ್ಣು ಹಿಂದ್ ಮಾರಾಕ್ ಹಚ್ತಾರಿ. ಇದು HM ಇದು ಅಲ್ರಿ. ಅವಕ್ಕೆ ನಮ್ನ ಆ ಹುದ್ದೆ ನಮ್ಗೆ ಚೇಂಜ್ ಮಾಡಿಸ್ಬೇಕ್ರಿ. ಮತ್ತು ಸಮಾಜ ವಿಜ್ಞಾನ ಬೋಧನೆ ಮಾಡೋರು ಶಿಕ್ಷಕರು ಯಾರು ಇಲ್ರಿ. ಮೊನ್ನೆ ಮೊನ್ನೆ ಸಮಾಜ ವಿಜ್ಞಾನ ಬೋಧನೆ ಮಾಡೋರು ಸರ್ ರಿಟೈರ್ಮೆಂಟ್ ಆದ್ರಿ. ಅವ್ರ ಆಗ ಮರ್ದಿವ್ಸ ಬರ್ಬೇಕಿಲ್ರಿ ಸರಿ, ಅವ್ರು ಬರ್ಲಿಲ್ರಿ.
ಟೀಚರ್ ಏನ್ ಈ ಟೀಚರ್ ಇಂದ್ರ ಏನ್ ತೊಂದ್ರೆ? ಜಾತಿ ನಿಂದನೆ ಅಂದ್ರೆ ಏನ್ ಮಾಡ್ತಾರೆ ನಿಮ್ಗೆ? ಏನ ಯಾವ ತರ ಇದು ಮಾಡ್ತಾರೆ?
ಒಬ್ಬರಿ ಇದ್ರಿ ನಿತೀಶ್ ಅಣ್ಣ ಅಂತದನ್ರಿ. ಅಣ್ಣ ರೀ ಬೆಂಚ್ ಎಳ್ದರಿ, ಸೌಂಡ್ ಬಂತ್ರಿ. ಆ ಸೌಂಡ್ ಬರೋಣ ಅವ್ರು ಹಲ್ಕಟ್ ಹಲ್ಕಟ್ ಬೇಯಕ್ ಹತ್ಬಿಟ್ರಿ. ಅವ್ರ ಪೇರೆಂಟ್ಸ್ ಕರ್ಸನ್ರಿ ಅಣ್ಣ ರೀ. ಆ ಅಣ್ಣ ಕರ್ಸನಂತಂದ, ಏ ನೀವು ಲಮಾಣಿ ಮಂದ್ಯಾರ, ನೀವು ಚಪ್ಲಿ ಹೊಲ್ಯಾರ, ನೀವು ಅದ ಚಪ್ಲಿ ತಂದು ನಿಮ್ ತಲೆ ಮ್ಯಾಗಿಟ್ಟು ಮೆರವಣಿಗೆ ಮಾಡಿಸ್ತೀನಿ ಅಂತ ದಬ್ಬಾಳಿಗೆ ಹಾಕ್ತಾರಿ ನಮ್ಗೆ ಅವ್ರ HM madam ರೀ.
ಯಾರು? ಅವರ ಮೇಡಮ್ ಅಂತಾರೆ.
ಹಾ ರೀ,
ಈಗ ಏನಾಗ್ಬೇಕಂತ ಇದೆಲ್ಲ ಕಂಪ್ಲೇಂಟ್ ಕೊಡಕ್ ಬಂದಿರಲ್ಲ.
ಹಾ ರೀ. ಆ ಹುದ್ದೆ ಒಟ್ಟು ಚೇಂಜ್ ಆಗ್ಬೇಕ್ರಿ. ನಮ್ ಶಾಲೆ ಸುದ್ದ ಆಗ್ಬೇಕ್ರಿ. ನಮ್ ಹಿಂದ ನಾವ್ ಮುಂದ್ ಹೋದ್ರ ರೀ, ನಮ್ ಹಿಂದ ನಮ್ ತಮ್ಮ ತಂಗಿನೂ ಬರೋರ್ ಕಲಿಯಾಕ ಅದಾರಿ. ಅವ್ರಿಗೆ ಇಂಥದ್ ಆಗ್ಬಾರ್ದ್ರಿ. ಅವ್ರು ಸಸ್ಪೆಂಡ್ ಆಗ್ಬೇಕ್ರಿ. ಇನ್ನೊಬ್ರ ಶಾಲೆಗೆ ಹೋಗಿ ಅವ್ರ ಇನ್ನೊಬ್ರ ಶಾಲೆಗೂ ಹೋಗ್ಬಾರ್ದ್ರಿ. ಹೆಂಗ್ ಗೊತ್ತನ್ರಿ, ನಾವು ಪಟ್ಟಿದ್ ಕಷ್ಟ ಇನ್ನೊಬ್ರ ಶಾಲೆಗೆ ಹೋದ್ರ ಇನ್ನೊಬ್ರ ಶಾಲೆಯವ್ರು ಪಡ್ಬಾರ್ದ್ರಿ. ಅದಕ್ಕಂತ ನಮ್ಮ ಇದು. ನನ್ನ ಹೆಸರು ಪಲ್ಲವಿ ಮಾಧವ್.
ಸ್ವಲ್ಪ ಶಾಂತ ಶಾಂತ ಕಂಪ್ಲೇಂಟ್ ತಗೊಳಕತ್ತ, ಶಾಂತ ಮಾಡ್ರಿ, ಗಪ್ಪಿರಿ ಬರ್ರಿ. ಒಟ್ಟ ಮಾತಾಡ್ಬೇಡ್ರಿ ಅಮ್ಮ, ಗಪ್ಪಿದ್ ಬರ್ರಿ. ಕಂಪ್ಲೇಂಟ್ ಸರಿ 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 ಸರಿ, ಕಂಪ್ಲೇಂಟ್ ಕೊಡ.
ಬರತ್ತಾರ ಹುಡುಗರು ಬರ.
ಹಾಸ್ಟೆಲ್ ಸ್ಕೂಲ್ ರೀ, ಹಾಸ್ಟೆಲ್ ಅಲ್ಲ, ಹಾಸ್ಟೆಲ್ ಬೇರೆ ಕಡೆ ಐತಿ, ಸ್ಕೂಲ್ ಇದು. ಸ್ಕೂಲ್ ಹಾಸ್ಟೆಲ್ ಅಲ್ಲ, ಹಾ ಸ್ಕೂಲ್ ರೀ ಇದು. ನಿಮ್ ಸ್ಕೂಲ್ ಯಾವ್ದಮ್ಮ ಹೇಳ್ರಿ.
ಒಬ್ರು ಹೇಳ್ಬೇಡ್ರಿ, ಒಬ್ರು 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 ಹೇಳ್ರಿ, ಗಡ್ಬಿಡಿ ಮಾಡಬೇಡ್ರಿ, ಒಬ್ರು ಹೇಳಿ. ಹೇಳಮ್ಮ.
ಸರ್ಕಾರಿ ಪ್ರೌಢಶಾಲೆ ನವನಗರ್ ಸೆಕ್ಟರ್ ನಂಬರ್ 43.